ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ತಂದೆ ತಾಯಿಗಳ ಮಾತುಗಳನ್ನು ಪಾಲಿಸುತ್ತಾ ಬೆಳೆದು ಬಂದ ಕೊನೆಯ ಪೀಳಿಗೆ ನಮ್ಮದು. ಹಾಗೆಯೇ ನಮ್ಮ ಮಾತು ಕೇಳ್ರೋ ಎಂದು ಮಕ್ಕಳನ್ನು ಒತ್ತಾಯಿಸಿದ ಮೊದಲ ಪೀಳಿಗೆಯೂ ನಮ್ಮದೇ. ಮೊಮ್ಮಗ ಒಮ್ಮೆ ತನ್ನ ತಾತನನ್ನು ಹೀಗೆ ಕೇಳಿದ: ತಾತ, ಈಗಿನಂತೆ ನೀವೆಲ್ಲ ನಿಮ್ಮ ಕಾಲದಲ್ಲಿ ತಂತ್ರಜ್ಞಾನ, computer, drone, bitcoin, internet, T V, ಹವಾ ನಿಯಂತ್ರಣ, ಕಾರು, ಮೊಬೈಲ್ ಏನೂ ಇಲ್ಲದೆ ಹೇಗೆ ಬದುಕಿದ್ರಿ? ಅದಕ್ಕೆ ತಾತ ಅಷ್ಟೇ ಸುಂದರವಾಗಿ ಉತ್ತರಿಸಿದ. ಇಂದು ನೀವು ಪ್ರಾರ್ಥನೆ, ಸಹಾನುಭೂತಿ, ಪರಸ್ಪರ ಗೌರವ, ನೈಜ ಶಿಕ್ಷಣ, ನೈಜ ವ್ಯಕ್ತಿತ್ವ, ಹೃದಯವಂತಿಕೆ, ನಾಚಿಕೆ, ನಮ್ರತೆ, ಪ್ರಾಮಾಣಿಕತೆ ಇದ್ಯಾವುದೂ ಇಲ್ಲದೆ ಹೇಗೆ ಬದುಕುತ್ತಿದ್ದೀರೋ, ಆ ಕಾಲದಲ್ಲಿ ನಾವು ಕೂಡ ನಿಮಗಿರುವ ಯಾವ ಆಧುನಿಕ ಸೌಕರ್ಯಗಳಿಲ್ಲದೆಯೂ ಬದುಕಿದ್ದೆವು. ಅಷ್ಟೇ ಅಲ್ಲ, ಸಾವಿರದ ಒಂಬೈನೂರ ಮೂವತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ಜನಿಸಿದ ನಾವೆಲ್ಲರೂ ಹೀಗಿದ್ದೇವೆ. ಇಂದು ನಾವು ಬದುಕುತ್ತಿರುವ ರೀತಿಯೇ ಅಂದಿನ ನಮ್ಮ ಜೀವನ ಶೈಲಿಯನ್ನು ಹೇಳುತ್ತದೆ. ನಿಮಗೆ ಗೊತ್ತಿರಲಿ, ನಾವು ಆಟವಾಡುವಾಗ ಅಥವಾ ಬೈಕ್ ಓಡಿಸುವಾಗ ಎಂದೂ ಹೆಲ್ಮೆಟ್ ಹಾಕುತ್ತಿರಲಿಲ್ಲ. ಅಷ್ಟರ ಮಟ್ಟಿಗೆ ಸ್ವನಿಯಂತ್ರಣ ಇತ್ತು. ಶಾಲೆ ಮುಗಿದ ನಂತರ ನಮ್ಮಷ್ಟಕ್ಕೆ ನಾವೇ ಹೋಂವರ್ಕ್ ಮುಗಿಸಿ, ಹುಲ್ಲಿನ ಮೈದಾನದಲ್ಲಿ ಸೂರ್ಯ ಮುಳುಗುವವರೆಗೂ ಆಟವಾಡುತ್ತಿದ್ದೆವು. ನೆರೆಹೊರೆಯ ಸ್ನೇಹಿತರ ಜೊತೆಗೆ ಆಟವಾಡುತ್ತಿದ್ದೇವೆ ಹೊರತು, ನಿಮ್ಮ ಹಾಗೆ ವಿಡಿಯೋ ಕಾಲ್ ಮಾಡಿಕೊಂಡು ವರ್ಚುವಲ್ ಸ್ನೇಹಿತರ ಜೊತೆ ಆಟವಾಡುತ್ತಾ ಇರಲಿಲ್ಲ. ಬಾಯಾರಿಕೆಯಾದರೆ ನಿಮ್ಮ ಹಾಗೆ ಮಿನರಲ್ ನೀರು ಕುಡಿಯುತ್ತಾ ಇರಲಿಲ್ಲ. ಕೊಳ, ಕೆರೆ, ಬಾವಿ, ಚಿಲುಮೆಗಳಲ್ಲಿ ನೀರು ಕುಡಿಯುತ್ತಿದ್ದೆವು. ಸ್ನೇಹಿತರೆಲ್ಲ ಒಂದೇ ತಟ್ಟೆಯಲ್ಲಿ ಊಟ ಹಾಗೂ ಒಂದೇ ಲೋಟದಲ್ಲಿ ಪಾನೀಯಗಳನ್ನು ಕುಡಿಯುತ್ತಿದ್ದೆವು. ಯಾವುದೇ ರೋಗರುಜಿನ, ಸೋಂಕಿನ ಭಯವಿರಲಿಲ್ಲ. ಪ್ರತಿನಿತ್ಯ ನಾವು ಸೇವಿಸುತ್ತಿದ್ದ ಆಹಾರಗಳು ನಮಗೆ ಬೊಜ್ಜು ಹೆಚ್ಚಿಸುವ ಭಯವಿರಲಿಲ್ಲ. ಪಾದರಕ್ಷೆಗಳಿಲ್ಲದೆ ನಡೆದಾಡಿದರೂ ನಮ್ಮ ಪಾದಗಳಲ್ಲಿ ಯಾವುದೇ ಸಮಸ್ಯೆ ಉಂಟಾಗುತ್ತಿರಲಿಲ್ಲ. ಆರೋಗ್ಯವಾಗಿರಬೇಕೆಂದು ದಿನನಿತ್ಯ ಬಳಸುವ ಆಹಾರದ ಜೊತೆ ವಿಶೇಷವಾಗಿ ಪೂರಕವಾದ ಆಹಾರವನ್ನು ಬಳಸುತ್ತಿರಲಿಲ್ಲ. ನಮ್ಮನ್ನು ಹೆತ್ತವರು ಶ್ರೀಮಂತರಾಗಿರಲಿಲ್ಲ. ಆ ಕಾರಣಕ್ಕೆ ಅವರು ನಿರ್ಜೀವ ವಸ್ತುಗಳ ಗಿಫ್ಟ್ ಕೊಡದೆ ನೈಜ ಪ್ರೀತಿಯನ್ನು ನಮಗೆ ಧಾರೆ ಎರೆದಿದ್ದರು. ನಾವು mobile, D V D, P S P, video game, laptop, internet chat ಹೊಂದಿರಲಿಲ್ಲ. ಆದರೆ ಉತ್ತಮ ಗೆಳೆಯರಿದ್ದರು. ಕರೆಯದೇ ಇದ್ದರೂ ನಾವು ನಮ್ಮ ಸ್ನೇಹಿತರ ಮನೆಗೆ ಹೋಗಿ ಅವರ ಮನೆಯಲ್ಲಿ ತಂಗಳಿರಲಿ, ಮೃಷ್ಟಾನ್ನವಿರಲಿ ಸವಿದು ಬರುತ್ತಿದ್ದೆವು. ಮಕ್ಕಳಿಗೆ ಕೌಟುಂಬಿಕ ಸಮಯ ನೀಡಲು ನಮ್ಮ ಪೋಷಕರು ಮರೆಯುತ್ತಿರಲಿಲ್ಲ. ನಮ್ಮ ಕಾಲದಲ್ಲಿ ಇದ್ದಿದ್ದು ಕಪ್ಪು ಬಿಳುಪಿನ ಫೋಟೋಗಳೇ ಆದರೂ ಇಂದಿಗೂ ಕಲರ್ಫುಲ್ ನೆನಪುಗಳು ಮಾಸದಂತಿವೆ. ನಾವೆಲ್ಲ ಒಂದು ಅನನ್ಯ ಹಾಗೂ ಅರ್ಥಪೂರ್ಣವಾದ ಪೀಳಿಗೆ. ಯಾಕೆಂದರೆ ತಂದೆ ತಾಯಿಗಳ ಮಾತುಗಳನ್ನು ಪಾಲಿಸುತ್ತಾ ಬೆಳೆದು ಬಂದ ಕೊನೆಯ ಪೀಳಿಗೆ ನಮ್ಮದು. ಹಾಗೆಯೇ ನಮ್ಮ ಮಾತು ಕೇಳ್ರೋ ಎಂದು ಮಕ್ಕಳನ್ನು ಒತ್ತಾಯಿಸಿದ ಮೊದಲ ಪೀಳಿಗೆಯೂ ನಮ್ಮದೇ. ನಮ್ಮದೇನೋ ಮುಗಿಯಿತು, ಇನ್ನೇನಿದ್ದರೂ ನಿಮ್ಮದೇ. ನಾವು ಕಣ್ಮರೆಯಾಗುವ ಮುನ್ನ ನಮ್ಮಿಂದ ಏನಾದರೂ ಕಲಿಯುವ, ಪಡೆಯುವ ಉದ್ದೇಶವಿದ್ದರೆ ಅದನ್ನು ಈಡೇರಿಸಿಕೊಳ್ಳಿ. ಧನ್ಯವಾದಗಳು.